ಎಲ್ರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಲ್ವಾ? ಇವತ್ತು ನಾವು ಸ್ಪರ್ಧಾತ್ಮಕ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಮುಖವಾದ ವಿಷಯಗಳನ್ನು ತಿಳ್ಕೊಳ್ಳೋಣ. ಏನು ಹಾಗಾದರೆ ವಿಷಯ? ಅದುವೇ ಉಪವೇದಗಳು ಅಂತ. ಸ್ಪರ್ಧಾತ್ಮಕ ಇತಿಹಾಸದಲ್ಲಿ ಕೇಳಬಹುದಾದಂತಹ ಉಪವೇದಗಳಿಗೆ ಸಂಬಂಧಪಟ್ಟ ಒಂದಿಷ್ಟು ಮಾಹಿತಿ ಹಂಚಿಕೊಳ್ಳೋಣ. ನಾನು ದತ್ತಾತ್ರೇಯ ಪರಮೇಶ್ವರ ಹೆಗಡೆ. ನಮಗೆಲ್ಲ ವೇದಗಳು ಅಂದರೆ ಗೊತ್ತಿದೆ, ಆದರೆ ಉಪವೇದಗಳು ಗೊತ್ತಿದೆಯಾ ಅನ್ನೋದೇ ಪ್ರಶ್ನೆ. ವೇದಗಳು ಅಂದ್ಕೂಡಲೇ ನಾವು ಪಟಾಪಟ್ ಹೇಳಿಬಿಡ್ತೀವಿ. 4 ವೇದಗಳು, ಋಗ್ವೇದ ಪ್ರಥಮ ವೇದ ಅಂತ ಕರಿತೀವಿ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಆದರೆ ಉಪವೇದಗಳು ಗೊತ್ತಿಲ್ವಲ್ಲ. ಒಂದು ವೇಳೆ ಉಪವೇದಗಳು ಗೊತ್ತಿದೆ ಅಂತ ಇಟ್ಕೊಳ್ಳೋಣ, ಆದರೂ ಯಾವ ವೇದದ ಮೇಲೆ ಯಾವ ಉಪವೇದವಿದೆ ಇದು ಬಹುಶಃ ಗೊತ್ತಿರೋದು ತುಂಬಾ ಅಪರೂಪ. ಸೊ ಈ ಸಂಚಿಕೆಯಲ್ಲಿ ನಾವು ಉಪವೇದಗಳು ಇವುಗಳ ಬಗ್ಗೆ ತಿಳ್ಕೊತಾ ಬರೋಣ. ಏನೆಲ್ಲ ಉಪವೇದಗಳಿದ್ದಾವೆ, ಯಾವ್ಯಾವ ವೇದಕ್ಕೆ ಯಾವ ಯಾವ ಉಪವೇದಗಳಿದ್ದಾವೆ, ಹಾಗಾದರೆ ತಿಳ್ಕೊಳ್ಳೋಣ ಬರೋಣ. ಉಪವೇದಗಳು ಎಷ್ಟು ಅನ್ನುವ ಮೊದಲನೇ ಪ್ರಶ್ನೆ. ವೇದಗಳು 4, ಉಪವೇದಗಳು 4. ಒಂದೊಂದು ವೇದದ ಮೇಲೆ ಒಂದೊಂದು ಉಪವೇದಗಳು ರಚನೆಯಾಗಿದ್ದಾವೆ. 4 ಉಪವೇದಗಳು ಯಾವ್ಯಾವುದು ಅದು ಅಂತ ನೋಡ್ತಾ ಬಂದರೆ, ಆಯುರ್ವೇದ, ಧನುರ್ವೇದ, ಗಂಧರ್ವವೇದ ಮತ್ತು ಶಿಲ್ಪವೇದ. ಈ 4 ಉಪವೇದಗಳು. ಆಯುರ್ವೇದ, ಧನುರ್ವೇದ, ಗಂಧರ್ವವೇದ, ಶಿಲ್ಪವೇದ ಒಂದೊಂದು ವೇದಗಳಿಗೆ ಮೇಲೆ ರಚನೆಯಾದಂತಹ ಉಪವೇದಗಳು. ಹಾಗಾದರೆ ಯಾವ ವೇದಕ್ಕೆ ಯಾವ ಉಪವೇದ ಇದೆ ಇದನ್ನು ನಾವು ತಿಳ್ಕೊಂಬೇಡ. ವೇದ, ಉಪವೇದ. ಋಗ್ವೇದದ ಮೇಲೆ ಯಾವ ಉಪವೇದ ರಚನೆಯಾಗಿದೆ? ಋಗ್ವೇದದ ಮೇಲೆ ರಚನೆಯಾಗಿರುವಂತಹ ಉಪವೇದ ಅದು ಆಯುರ್ವೇದ, ಔಷಧೀಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಉಪವೇದ. ಋಗ್ವೇದದ ಮೇಲೆ ಬರೆಯಲ್ಪಟ್ಟಂತಹ ಅಥವಾ ಋಗ್ವೇದಕ್ಕೆ ಸಂವಾದಿಯಾದಂತಹ ಉಪವೇದ ಆಯುರ್ವೇದ. ಯಜುರ್ವೇದಕ್ಕೆ ಇರುವಂತಹ ಉಪವೇದ ಅದು ಧನುರ್ವೇದ, ಶಸ್ತ್ರಾಸ್ತ್ರಗಳ ಬಗ್ಗೆ, ಯುದ್ಧಗಳ ಬಗ್ಗೆ ಹೇಳುವಂತಹ ವೇದ. ಸಾಮವೇದಕ್ಕೆ ಸಂಬಂಧಪಟ್ಟಿದ್ದು ಗಂಧರ್ವ ವೇದ.
ಸಂಗೀತ, ನೃತ್ಯ ಇತ್ಯಾದಿಯನ್ನು ಒಳಗೊಂಡಂತಹ ವೇದ. ಇನ್ನು ಅಥರ್ವ ವೇದ ಅಥವಾ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಿದ್ದು ಶಿಲ್ಪವೇದ. ಹೀಗೆ 4 ವೇದಗಳು, 4 ಉಪವೇದಗಳು. ಋಗ್ವೇದಕ್ಕೆ ಸಂವಾದಿಯಾಗಿ ಆಯುರ್ವೇದ, ಯಜುರ್ವೇದಕ್ಕೆ ಸಂವಾದಿಯಾಗಿ ಧನುರ್ವೇದ, ಸಾಮವೇದಕ್ಕೆ ಸಂವಾದಿಯಾಗಿ ಗಂಧರ್ವವೇದ ಮತ್ತು ಅಥರ್ವಣ ವೇದಕ್ಕೆ ಸಂವಾದಿಯಾಗಿ ಶಿಲ್ಪವೇದ. ಹಾಗಾದರೆ ಈ ಉಪವೇದಗಳು ಏನನ್ನ ಹೇಳುತ್ತವೆ, ಇವುಗಳ ರಚನಾಕಾರರು ಯಾರು ಅನ್ನುವ ಪ್ರಶ್ನೆ ನಮ್ಮೆಲ್ಲರಿಗೂ ಕಾಡತ್ತೆ. ಅದನ್ನು ಕೂಡ ನಾವು ಈ ಸಂಚಿಕೆಯಲ್ಲಿ ತಿಳ್ಕೊಂಬಿಡೋಣ. ಮೊದಲನೇದಾಗಿ ಆಯುರ್ವೇದ. ಒಂದೊಂದು ಉಪವೇದವೂ ಬಹಳ ವಿಶಿಷ್ಟವಾಗಿದೆ. ಅದರಲ್ಲಿ ಆಯುರ್ವೇದ ಬಹಳ ಪ್ರಮುಖವಾದಂಥದ್ದು. ಔಷಧ ಮತ್ತು ಗಿಡಮೂಲಿಕೆಗಳ ಬಗ್ಗೆ ತಿಳಿಸುವಂತಹ ಒಂದು ವೈಜ್ಞಾನಿಕ ಕೃತಿ ಅಥವಾ ವೈಜ್ಞಾನಿಕ ಉಪವೇದ ಅದು ಆಯುರ್ವೇದ. ಯಾರಿದರ ರಚನಾಕಾರರು ಅಂತ ನೋಡ್ತಾ ಬಂದರೆ ಹೀಗೆಯೇ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲದೆ ಇದ್ದರೂ ಧನ್ವಂತ್ರಿ, ಭಾರತದ ಆಯುರ್ವೇದ ವೈದ್ಯಶಾಸ್ತ್ರದ ಪಿತಾಮಹ ಅನಿಸ್ಕೊಂಡಂತಹ ಧನ್ವಂತ್ರಿ ಈ ಆಯುರ್ವೇದದ ಪಿತಾಮಹ ಅಂತ ಪರಿಗಣಿಸಲ್ಪಟ್ಟಿದ್ದಾರೆ. ಮುಂದುವರಿದು ಧನುರ್ವೇದ. ಧನುರ್ವೇದವನ್ನು ಅಭ್ಯಾಸ ಮಾಡಿದಾಗ ನಮಗೇನು ಸಿಗತ್ತೆ? ಅಲ್ಲಿ ಯುದ್ಧ ಕಲೆಯ ಬಗ್ಗೆ ವರ್ಣನೆ ಇದೆ, ಶಸ್ತ್ರಾಸ್ತ್ರಗಳ ಪ್ರಯೋಗಗಳ ಬಗ್ಗೆ ವಿವರಣೆ ಇದೆ. ವಿಶ್ವಾಮಿತ್ರ, ಪರಶುರಾಮ, ದ್ರೋಣಾಚಾರ್ಯ ಇವರೆಲ್ಲ ಯುದ್ಧ ಕಲೆಗೆ ಹೆಸರುವಾಸಿಯಾದವರು. ಇವರೆಲ್ಲರ ಕೊಡುಗೆ ಆ ಧನುರ್ವೇದದಲ್ಲಿ ಇದೆ. ಮುಂದುವರೆದು ಗಂಧರ್ವ ವೇದ, ಸಾಮವೇದದ ಸಂವಾದಿಯಾದಂತಹ ಗಂಧರ್ವ ವೇದ, ನೃತ್ಯ, ಸಂಗೀತ ಇವುಗಳಿಗೆ ಸಂಬಂಧಪಟ್ಟಿದ್ದು ಗಂಧರ್ವ ವೇದ. ಇದರ ರಚನಾಕಾರರು ಯಾರು ಅಂತ ಕೇಳಿದರೆ ನಾಟ್ಯಶಾಸ್ತ್ರದ ಪಿತಾಮಹ ಅನಿಸಿಕೊಂಡಂತಹ ಭರತ ಮುನಿ ಅವರಿಂದ ಈ ಗಂಧರ್ವ ವೇದ ರಚನೆಯಾಯಿತು ಅನ್ನುವ ಉಲ್ಲೇಖ. ಕೊನೆಯದಾಗಿ ಶಿಲ್ಪವೇದ. ಶಿಲ್ಪವೇದಕ್ಕೆ ಸ್ಥಾಪತ್ಯ ವೇದ ಎಂಬ ಹೆಸರು ಕೂಡ ಇದೆ. ಇದು ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಇರುವಂತಹ ವೇದ. ಇದರ ನಿರ್ಮಾತೃ ಯಾರು ಅಂತ ಕೇಳಿದರೆ ದೇವಶಿಲ್ಪಿ ಅನಿಸ್ಕೊಂಡಂತಹ ವಿಶ್ವಕರ್ಮ. ಈ ಶಿಲ್ಪವೇದಕ್ಕೆ ಸಂಬಂಧಪಟ್ಟಂತಹ ದೊಡ್ಡ ಹೆಸರು ವಿಶ್ವಕರ್ಮ. ಹೀಗೆ ನಾವು ಈ ಉಪವೇದಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಂಡಿದ್ದೀವಿ. ಋಗ್ವೇದಕ್ಕೆ ಸಂವಾದಿಯಾಗಿ ಆಯುರ್ವೇದ, ಯಜುರ್ವೇದಕ್ಕೆ ಸಂವಾದಿಯಾಗಿ ಧನುರ್ವೇದ, ಸಾಮವೇದಕ್ಕೆ ಸಂವಾದಿಯಾಗಿ ಗಂಧರ್ವವೇದ, ಅಥರ್ವಣ ವೇದಕ್ಕೆ ಸಂವಾದಿಯಾಗಿ ಶಿಲ್ಪವೇದ. ಆಯುರ್ವೇದ ಔಷಧಗಳ ಬಗ್ಗೆ, ಧನುರ್ವೇದ ಶಸ್ತ್ರಾಸ್ತ್ರಗಳ ಬಗ್ಗೆ, ಗಂಧರ್ವ ವೇದ ನೃತ್ಯ ಗಾಯನಗಳ ಬಗ್ಗೆ ಹಾಗೂ ಶಿಲ್ಪವೇದ ಅಥವಾ ಸ್ಥಾಪತ್ಯ ವೇದ ವಾಸ್ತುಶಿಲ್ಪದ ಬಗ್ಗೆ ಹೇಳುತ್ತೆ.
ಹೇಗಿತ್ತು ಸಂಚಿಕೆ? ಚೆನ್ನಾಗಿದ್ದರೆ ಲೈಕ್ ಮಾಡಿ. ಧನ್ಯವಾದಗಳು. ಇಂತಿ ನಿಮ್ಮ ಪ್ರೀತಿಯ ದತ್ತಾತ್ರೇಯ ಪರಮೇಶ್ವರ ಹೆಗಡೆ. ನಿಮ್ಮ ಕಮೆಂಟ್ಸ್ಗಳನ್ನು ಇಮೇಲ್ ಮುಖಾಂತರ ಕಳಿಸಿ, dhegde7@gmail.com. ಹಾಗೂ ನಮ್ಮ ವಾಹಿನಿ, ಯೂಟ್ಯೂಬ್ ವಾಹಿನಿ Spardha Academy History and GK Kadtoka, ಈ YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪ್ರೋತ್ಸಾಹಿಸಿ. Thank you.